Hi friends.
Hi friends, welcome to Tanu swayam aduge vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಫ್ರೆಂಡ್ಸ್ ನೋಡ್ರಿ, ಇವತ್ತಿನ ದಿನ ಸಂಡೇ. ಸಂಡೇನು ಟ್ಯೂಷನ್ ಇರ್ತೈತಿ ಟು ಚುಕ್ಕಿದು. ಈಗ ನೋಡ್ರಿ, ಮಾರ್ನಿಂಗ್ ಮಾರ್ನಿಂಗ್ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆ ಸ್ವಲ್ಪ ಫ್ರೆಶ್ ಆಗಿ ಸೊಪ್ಪು ಬಂದಿತ್ತು, ಪುದೀನ ಮತ್ತು ಮೆಂತ್ಯ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಬಂದಿತ್ತು ಫ್ರೆಶ್ ಆಗಿ. ತೊಗೊಂಡು ಕ್ಲೀನಾಗಿ ಎಲ್ಲ ಜೋಡಿಸಿಟ್ಬಿಡೋಣ ಫ್ರಿಜ್ ಒಳಗೆ ಅಂಥೇಳಿ ಕ್ಲೀನ್ ಮಾಡತ್ತೀನಿ. ಚುಕ್ಕಿದಿನ್ನೂ ಟ್ಯೂಷನ್ಗೆ ಹೋಗಿ ಬಂದಿದ್ಲ, ಆವಾಗಲೇ ಕರ್ಕೊಂಡು ಬಂದಿದ್ದೆ. ಬರುವಾಗ ನಾನು ಸೊಪ್ಪು ತೊಗೊಂಡು ಬಂದಿದ್ದೆ. ಸೊಪ್ಪೆಲ್ಲ ಕ್ಲೀನಾಗಿ ಸೋಸಿ ಇಟ್ಬಿಟ್ರೆ ಒಳ್ಳೇದಂಥೇಳಿ, ಇಲ್ಲ ಇಟ್ಬಿಟ್ರೆ ಫುಲ್ ಬಾಡ್ದಂಗೆ ಆಗ್ಬಿಡ್ತಾವೆ. ಯಾವಾಗ ತಂದಿರ್ತೀವೋ ಆವಾಗ ಫ್ರೆಶ್ಶಾಗಿ ಸೋಸಿ ಒಂದು ಬಾಕ್ಸ್ ಒಳಗೆ ಹಾಕಿಟ್ಬಿಟ್ರೆ ಫ್ರೆಶ್ಶಾಗಿ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದಲ್ಲ ಅಂಥೇಳಿ ಕ್ಲೀನಾಗಿ ವಾ ಸೊಪ್ಪನ್ನು ಸೋಸಾತೇನೆ. ಈಗಂತೂ ಎಲ್ಲ ಕಡೆ ಬಿಸಿಲಂತೂ ಎಕ್ಸ್ಟ್ರೀಮ್ ಆಗೈತಿ. ಪಾಪ ಎಷ್ಟು ಪ್ರಾಬ್ಲಮ್ ಅನ್ಭವ್ಸಾತಾರೆ ಜನ ಅಂತಂದ್ರೆ. ನಾವೆಲ್ಲ ಮನ್ಯಾಗಿರ್ತೇವೆ ಬಿಡ್ರಿ, ನಮ್ದೇನು ಪ್ರಾಬ್ಲಮ್ ಇಲ್ಲ. ಬಟ್ ಹೊರಗಡೆ ಕೆಲ್ಸಕ್ಕೆ ಹೋಗೋರಾಗಲಿ, ಆಮೇಲೆ ಸಣ್ಣ ಪುಟ್ಟ ತರಕಾರಿ ವ್ಯಾಪಾರ ಮಾಡೋರಾಗಲಿ, ಆಮೇಲೆ ಹಣ್ಣು ವ್ಯಾಪಾರ ಮಾಡಿ ಚಿಕ್ಕ ವ್ಯಾಪಾರಸ್ಥರು ಇರ್ತಾರಲ್ಲ, ಅವ್ರಿಗೆ ಎಷ್ಟೆಲ್ಲ ಪಾಪ ತೊಂದರೆ ಅನಿಸ್ ಅನ್ಭವಿಸ್ತಿರ್ತಾರಂದ್ರೆ ಅವ್ರಿಗೆ ಅಷ್ಟು ಬಿಸ್ಲಾಗ ಕೂತ್ಕೊಂಡು ಮಾಡಬೇಕಾಗಿರ್ತೈತಿ, ದುಡಿಮೆನ ಮಾಡಲೇಬೇಕು, ಅವ್ರಿಗೆ ಬೇರೆ ದಾರಿನೇ ಇರೋದಿಲ್ಲ. ಸೊ ಅವ್ರನ್ನೆಲ್ಲ ನೆನೆಸ್ಕೊಂಡ್ರೆ ಪಾಪ ಅಂತ ಅನಿಸ್ಬಿಡ್ತೈತಿ. ಸೊ ಏನು ಮಾಡೋಕ್ಕಾಗೋದಿಲ್ಲ. ಈ ಸತಿ ಅಂತೂ ಈ ಸತಿ ಇಷ್ಟು ಟೆಂಪ್ರೇಚರ್ ಹೈ ಆಕೈತೆ ಅಂತಂದು ಅಂದ್ಕೊಂಡೇ ಇರಲಿಲ್ಲ, ಯಾವತ್ತೂ ಆಗಿರಲಿಲ್ಲ ಅಂದ್ಕೊತೀನಿ. ಆ ಥರ ಟೆಂಪ್ರೇಚರ್ ಫುಲ್ ಹೈ ಆಗಿ ಹೋ ಹೋಗ್ತಾನೇ ಐತಿ. ಇನ್ನು ಯಾವಾಗ ಇದು ಎಂಡ್ ಆಗ್ತೈತೋ, ಯಾವಾಗ ಮಳೆಗಾಲ ಸ್ಟಾರ್ಟ್ ಆಗ್ತೈತೋ ಅನಿಸ್ಬಿಟ್ಟೈತಿ. ಸೊ ಈ ಸರಿ ಮಳೆ ಹೆಂಗೈತೋ ಗೊತ್ತಿಲ್ಲ, ಮಳಿನೂ ಎಕ್ಸ್ಟ್ರೀಮ ಇರ್ಬೋದು ಮೋಸ್ಟ್ಲಿ. ಸೊ ನೋಡ್ರಿ, ಇವಾಗ ನನ್ನ ಮಗಳಿಗೆ ಹೋಮ್ವರ್ಕ್ ಎಲ್ಲ ಹಾಕ್ಕೊಟ್ಟೆ. ಆಕಿನೂ ಬರ್ಯಾಕ ಕೂರಿಸಿ ನಾನು ಇದನ್ನು ನೋಡ್ರಿ, ಇದು ಪುದೀನ ಸೊಪ್ಪು ಸೋಸಾಕತ್ತೀನಿ ನಾನು. ಒಂದು ಸ್ವಲ್ಪ ಇದನ್ನು ಪಾಟ್ನಾಗ ಹಾಕೋಣ ಅಂಥೇಳಿ ಬರ್ತೈತೆ ಇಲ್ಲ ನೋಡೋಕೆ.
ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಇದು ಪುದೀನ ಸೊಪ್ಪು ಈ ಥರ ಈ ಥರ ಹಿಂಗೆ ಚಿಗುರು ಬಂದಿರ್ತೈತಲ್ಲ ಮೊಳಕೆ, ಅದನ್ನ ಹೋಗಿ ಪಾಟ್ ಒಳಗೆ ಅಥವಾ ನೀರೊಳಗೆ ಹಾಕ್ಬಿಟ್ರೆ ಇನ್ನೊಂದು ಸ್ವಲ್ಪ ಹಿಂಗೆ ಚಿಗಿತೈತಿ. ಅದಾದಮೇಲೆ ನೀವು ಮತ್ತೆ ಚಿಗಿಯಕ್ಕೆ ಸ್ಟಾರ್ಟ್ ಆಕೈತಿ. ನೀರೊಳಗೆ ಹಾಕಿ ಒಂದೆರಡು ದಿನ ಇಟ್ಟಾದ್ಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಚಿಗುರ್ಕೊಂತೈತಿ. ಅದಾದಮೇಲೆ ನೀವು ಪಾಟ್ ಒಳಗೆ ಹಾಕ್ಬಿಟ್ರೆ ಮಸ್ತ್ ಪುದೀನ ಮತ್ತೆ ರೀಸ್ ಪುದೀನ ಮತ್ತೆ ಬೆಳೆಯಕ್ಕೆ ಸ್ಟಾರ್ಟ್ ಆಕೈತಿ.
ಸೊ ನೋಡ್ರಿ, ಪುದೀನ ಸೊಪ್ಪು ಸೋಸಿದೆ. ಎಲೆ ಎಲೆ ಅಷ್ಟೇ ಸೋಸ್ಬಾರ್ದು ಯಾವಾಗಲೂ, ಆ ಕಡ್ಡಿ ಸಮೇತನ ಸೋಸಿದ್ರೆ ಸ್ವಲ್ಪ ಜಾಸ್ತಿ ದಿನ ಬರ್ತೈತಿ. ಪುದೀನ ಕೊತ್ತಂಬರಿ ಸೊಪ್ಪು ಈ ಥರ ಸೋಸಿಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕೋ ಯೂಸ್ ಆಗ್ತೈತಿ. ಸೊ ನೋಡ್ರಿ, ಸಡನ್ನಾಗಿ ಮತ್ತೆ ನಾನು ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಸಡನ್ನಾಗಿ ನಂಗೆ ಗೊತ್ತೇ ಇಲ್ಲ, ಸಡನ್ನಾಗಿ ಟ್ರಿಪ್ ಪ್ಲ್ಯಾನ್ ಆಯ್ತು ನನ್ನ ಫ್ರೆಂಡ್ ಜೊತೆಗೆ. ಇವಾಗ ನೋಡ್ರಿ ಎಲ್ಲಿ ಬಂದೇನಂತೇಳಿ ಯಾವುದೂ ವ್ಲಾಗೇ ಮಾಡೋಕೆ ಹೋಗಿಲ್ಲ, ಸ್ಟಾರ್ಟ್ ಸ್ಟಾರ್ಟ್ ಮಾಡೋಕ್ಕೆ ಹೋಗಿಲ್ಲ, ಎಲ್ಲಿ ಬಂದೇನಿ ಅಂತೇಳಿ ಡೈರೆಕ್ಟಾಗಿ ಹೋಗಿನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ.
ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ನೋಡಿ ನಾವು ಮಂತ್ರಾಲಯಕ್ಕೆ ಬಂದೇವಿ.
ಇಲ್ಲಿ ಇದು ಯಾವ ಪ್ಲೇಸ್ ಅಂಥೇಳಿ ನೀವೇನಾದರೂ ಗೆಸ್ ಮಾಡಿದ್ರೆ ಕಾಮೆಂಟ್ ಮುಖಾಂತರ ಬರ್ತೀನಿ ಸರಿ, ಪಾಸ್ ಮಾಡಿ. ಇನ್ನೇನು ದೇವ್ರ ದರ್ಶನಕ್ಕೆ ಅಂತ ಹೇಳಿ ಹೊಂಟಿದ್ವಿ. ಅಷ್ಟರೊಳಗೆ ಹೋಟೆಲ್ಗೆ ಹೋಗಿ ಸ್ವಲ್ಪ ಏನಾದ್ರು ಟಿಫಿನ್ ಲೇಟ್ ಆಗಿತ್ತು, ಟಿಫಿನ್ ಮಾಡ್ಕೊಂಡು ಹೋದ್ರಾತಂಥೇಳಿ ಟಿಫಿನ್ ಮಾಡಿಕೊಂಡು ಚುಕ್ಕಿಗೂ ಏನೂ ತಿಂದಿರಲಿಲ್ಲ, ಚುಕ್ಕಿಗೂ ಏನಾದರೂ ತಿನ್ನಿಸಿ ಇವಾಗ ನೋಡಿ ದರ್ಶನ ಮಾಡಕ್ಕೆ ಹೊಂಟೀವಿ. ಎಷ್ಟು ಬಿಸಿಲು ಅಂದ್ರೆ ಯಪ್ಪ, ಈ ಥರ ಬಿಸಿಲಿಗೆ ಯಾವ ಟ್ರಿಪ್ಪು ಹಾಕಬಾರ್ದಪ್ಪ ಅಂತ ಅನ್ಸೋತು. ಸೊ ಇದು ನೋಡಿದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು ಇದು ಅಲ್ಲಿ ಯಾವ ಪ್ಲೇಸಿಗೆ ಬಂದೆ ನಾನು ಅಂಥೇಳಿ. ಹೌದು, ನಾನು ಮಂತ್ರಾಲಯಕ್ಕೆ ಹೋಗುವಂಥ ಪ್ಲ್ಯಾನ್ ಮಾಡಿದೆ ಸಡನ್ನಾಗಿ. ನಾನು ಮಾಡಿದೆ ಅನ್ನೋಕ್ಕಿಂತ ರಾಘವೇಂದ್ರ ಸ್ವಾಮಿನೇ ಕರೆಸ್ಕೊಂಡಿದ್ದ ಅಂತ ಅನ್ಕೊತೀನಿ. ಯಾವುದೇ ಪುಣ್ಯಕ್ಷೇತ್ರಗಳಿಗಾಗಲಿ ನಾವಾಗಲೇ ಹೋಗೋಕ್ಕಾಗಂಗಿಲ್ಲ, ದೇವ್ರು ಕರೆದಾಗ ಮಾತ್ರ ಹೋಗೋಕೆ ಸಾಧ್ಯ. ಸೊ ಅದೇ ಥರ ರಾಘವೇಂದ್ರ ಸ್ವಾಮಿ ಅನುಗ್ರಹ ಆಗೈತಿ ಅಂತ ಅನ್ಕೊತೀನಿ. ಅದಕ್ಕಾಗಿ ನಾವು ಈ ಥರ ಸಡನ್ ಪ್ಲ್ಯಾನ್ ಮಾಡಿಕೊಂಡು ನಾನು ಮತ್ತು ನನ್ನ ಫ್ರೆಂಡ್ ಇಲ್ಲಿ ದೇವಸ್ಥಾನಕ್ಕೆ ಅಂದ್ರೆ ಮಂತ್ರಾಲಯಕ್ಕೆ ಬಂದ್ವಿ. ಯಾರೂ ಇಲ್ಲ, ನಾನು, ನನ್ನ ಫ್ರೆಂಡು, ನನ್ನ ಮಗಳು ಇಷ್ಟೇ, ಮೂರು ಜನ ಅಷ್ಟೇ ನಾನು ಹೋಗಿದ್ದು. ಬೋರ್ ಆಗಾಕತ್ತೈತಿ, ಎಲ್ಲೂ ಹೋಗಿರಲಿಲ್ಲ, ಬರೀ ಯಾವಾಗಲೂ ಫ್ಯಾಮ್ಲಿ ಜೊತೆಗೆ ಹೋಗ್ಬೇಕಂತ ಅಂಥೇಳಿ. ಸೊ ಯಾವ ಫ್ರೆಂಡ್ಸ್ ಜೊತೆಗೂ ಹೋಗ್ಬೋದಲ್ಲ ಅಂಥೇಳಿ ಇಬ್ಬರು ಫ್ಲ್ಯಾ ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ಬಂದು ಇನ್ನೇನು ದರ್ಶನಕ್ಕೆ ಹೊಂಟೀವಿ ನೋಡ್ರಿ. ಇಲ್ಲಿ ಫುಲ್ ಗ್ರೌಂಡ್ ದೊಡ್ಡದೈತಲ್ಲ ದೇವಸ್ಥಾನದ ಅಂಗಳ, ಅದಕ್ಕೆ ಅಲ್ಲಿ ಬಿಸಿಲು ಹಾಕಬಾರ್ದು ಜನರಿಗೆ ಅಂಥೇಳಿ ಆಚೆ ಇದು ಹಾಕ್ಬಿಟ್ರ ಮೇಲ್ಗಡೆ. ಇವಾಗ ದರ್ಶನಕ್ಕೆ ಹೊಂಟೇವಿ ಲೈನ್ ಹಚ್ಕೊಂಡು. ಒಂಚೂರು ಒಂಚೂರು ರಶ್ ಇರಲಿಲ್ಲ, ಅಷ್ಟು ಚೆನ್ನಾಗಿ ನಮಗೆ ಒಂದು ಎರಡು ಮೂರು ಸತಿ ದರ್ಶನ ಮಾಡಿದೆ ನಾನು. ಪದೇ ಪದೇ ಹೋಗಿ ಎರಡು ಮೂರು ಸತಿ ಇಲ್ಲ ಅಂದರೆ ಇದು ಎಷ್ಟು ರಶ್ ಇರ್ತೈತೆ ಅಂದ್ರೆ ಒಂದು ಹೆಜ್ಜೆ ಇಡ್ಬೇಕಾದ್ರೂ ಒಂದು ಹತ್ತು ಹತ್ತು ಇಪ್ಪತ್ತು ಇಪ್ಪತ್ತು ನಿಮಿಷ ಬೇಕಾಕೈತಿ, ಅಷ್ಟು ರಶ್ ಇರ್ತೈತೆ ಬೇರೆ ಟೈಮಲ್ಲೆಲ್ಲ ಈ ಮಂತ್ರಾಲಯ. ಸೊ ಇದು ನಮ್ಮ ಅದೃಷ್ಟ ಅಂತ ಅನ್ಕೊಂತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಯಾಕಂದ್ರೆ ಅಲ್ಲೇ ಒಳಗೆ ಗರ್ಭಗುಡಿ ಒಳಗೆ ಕ್ಯಾಮ್ರಾ ಅಲೋವೇ ಇರಲಿಲ್ಲ ವಿಡಿಯೋ ಮಾಡ್ಕೊಳ್ಳೋದು. ಸೊ ಸ್ವಲ್ಪ ಅಷ್ಟೇ ಮಾಡಿಕೊಂಡು ಆಫ್ ಮಾಡಿಬಿಟ್ಟೆ. ಅಲ್ಲಿದ್ದು ರೂಲ್ಸನ್ನು ಫಾಲೋ ಮಾಡ್ಬೇಕಾಕೈತಿ. ಇಲ್ಲಿ ಹೊರಗಡೆ ಅಂಗಳದೊಳಗೆ ಏನೈತಲ್ಲ ದೇವಸ್ಥಾನದ ಅಂಗಳದೊಳಗೆ ಅಲ್ಲೇನು ಪ್ರಾಬ್ಲಮ್ ಇಲ್ಲ, ಅಲ್ಲೇನು ಎಲ್ಲ ವೀಡಿಯೋಸ್ ಮಾಡ್ಕೋಬೋದು, ಫೋಟೋಸ್ ತೆಗ್ಕೋಬೋದು. ಆಮೇಲೆ ನಮ್ಮ ಅದೃಷ್ಟಕ್ಕೆ ಅದೇ ಟೈಮ್ ಒಳಗೊಂಡು ಪಲ್ ಪಲ್ಲಕ್ಕಿ ಉತ್ಸವ ನಡೆಯಾಕತ್ತಿತ್ತು, ಅದನ್ನು ನೋಡುವಂಥ ಪುಣ್ಯ ಸಿಕ್ತು ನಮ್ಗೆ. ಸೊ ಇದನ್ನ ಯಾವತ್ತೂ ನೋಡಿರಲಿಲ್ಲ ಪಲ್ಲಕ್ಕಿ ಉತ್ಸವ. ಯಾವಾಗಲೂ ಕಾಮನಾಗಿ ಯಾವಾಗ್ಲಾರು ಬರ್ತಿದ್ವಲ್ಲ ಅವಾಗೆಲ್ಲ ನಡೀತಿರ್ಲಿಲ್ಲ. ಬಟ್ ಈ ಸತಿ ಯಾಕೋ ಈಗ ನೋಡಿದೆ.
ಸೊ ನೋಡಿರಿ, ನಮಸ್ಕಾರ ಮಾಡ್ಕೋರಿ ನೀವು. ಬಟ್ ಈ ಸತಿ ಅಂತೂ ರಾಯಚೂರೊಳಗೆ ಇರುವಂಥ ಬಿಸಿಲು ಏನೈತಲ್ಲ, ಆ ಥರ ಬಿಸಿಲು ಯಾವತ್ತೂ ಆಗಿರಲಿಲ್ಲ ಅಂತ ಅಷ್ಟು ಟೆಂಪ್ರೇಚರ್ ಹೈ ಅಲ್ಲೇ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಬಟ್ ಆದರೂ ಒನ್ ಒನ್ ಡೇ ಎಲ್ಲ ಎಲ್ಲಾದರೂ ಹೋಗ್ಬೇಕಂತಂದು ಪ್ಲ್ಯಾನ್ ಮಾಡ್ಕೊಂಡು ಅದ್ರ ಅದರೊಳಗೂ ಮಂತ್ರಾಲಯಕ್ಕೆ ಹೋಗ್ಬೇಕಂತ ಅನ್ನುವಂಥದ್ದು ಏನು ನೋಡಿರಿ, ಅಲ್ಲೇ ಹೋಗ್ಬೇಕಂತ ಅನ್ನಿಸ್ತು. ಮಾತಾಡಿಕೊಂಡು ನಾವು ಬಂದ್ವಿ. ಬಂದು ಒನ್ ಡೇ ಅಷ್ಟೆ, ಸಂಡೇ ಬಿಟ್ಟಿದ್ವಿ ನೈಟ್. ನಮಗೆ ಗೊತ್ತಿಲ್ಲ ಪ್ಲ್ಯಾನ್ ನೋಡ್ರಿ, ನಾನು ವ್ಲಾಗ್ ಸ್ಟಾರ್ಟ್ ಮಾಡೀನಿ ನೈಟ್ ಹಂಗಿಂದ ಹಾಗೆ ಪ್ಲ್ಯಾನ್ ಮಾಡ್ಕೊಂಡು ಹಾಗೆ ರೆಡಿಯಾಗಿ ಒನ್ ಡೇ ಒಳಗೆ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ರೆಡಿಯಾಗಿ ಮಂತ್ರಾಲಯಕ್ಕೆ ಬಂದಿದ್ದಾತು. ಮಂಡೇ ಮಾರ್ನಿಂಗ್ ಬಂದು ರೀಚ್ ಆದ್ವಿ ಐದು ಗಂಟೆಗೆ. ಅವತ್ತೊಂದು ದಿನ ಪೂರ್ತಿ ದರ್ಶನ ಮಾಡ್ಕೊಂಡು ಮತ್ತೆ ನೈಟ್ ರಿಟರ್ನ್ ಆದ್ವಿ.
ನೋಡ್ರಿ, ಮಂತ್ರಾಲಯ ಎಲ್ಲ ದರ್ಶನ ಮುಗಿಸ್ಕೊಂಡು ವಾಪಸ್ ನಾವು ಊರಿಗೆ ಹೊಂಟೇವಿ. ಇದು government bus, but but seat reservation ಇರ್ತೈತಿ. ಸೀಟ್ ರಿಸರ್ವೇಷನ್ ಮಾಡಿಸ್ಕೊಂಡು ಈಗ ವಾಪಸ್ ಊರಿಗೆ ಹೊಂಟೇವಿ. ನನ್ನ ಫ್ರೆಂಡ್ ಮತ್ತು ನಾನು, ನನ್ನ ಮಗಳ ಮೂರು ಜನ ಅಷ್ಟೇ ಬಂದಿದ್ದೆ ಬಂದಿದ್ವಿ. ಸೊ ವಾಪಸ್ ಹೊಂಟೇವಿ, ಹೋದ್ಮೇಲೆ ಸಿಗ್ತೇವೆ. ಹಾಯ್ ಫ್ರೆಂಡ್ಸ್, ನೋಡಿರಿ ಮನೆಗೆ ಬಂದೆ. ನಿನ್ನೆ ಇವತ್ತು ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಐದು ಗಂಟೆ ಆಗಿತ್ತು ಮನೆಗೆ ಬಂದಾಗ. ಫುಲ್ ಟಯರ್ಡ್ ಆಗಿತ್ತು. ಬಂದ ತಕ್ಷಣ ಮಲ್ಕೊಂಡು ವಾಪಸ್ ಈಗ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಸಂಡೇ ಈವ್ನಿಂಗ್ ನಾಲ್ಕು ಗಂಟೆಗೆ ಬಿಟ್ಟಿದ್ದೆ ಮಂತ್ರಾಲಯಕ್ಕೆ. ಆಮೇಲೆ ಮಂಡೇ ಮಾರ್ನಿಂಗ್ ಹೋಗಿ ರೀಚ್ ಆದ್ವಿ. ಮಂಡೇ ಪೂರ್ತಿ ದಿನ ಇದ್ವಿ. ಮಂಡೇ ಮತ್ತು ರಾತ್ರಿ ಅಲ್ಲಿಂದ ಬಸ್ ಇತ್ತು. ಅಲ್ಲಿಂದ ಇಲ್ಲೇ ಇವತ್ತು ಮಾರ್ನಿಂಗ್ ಮಂಗಳವಾರ ಮಾರ್ನಿಂಗ್ ಐದು ಗಂಟೆ ಆಗಿತ್ತು ನಾನು ರೀಚ್ ಆದಾಗ ಶಿವಮೊಗ್ಗ. ನಿದ್ದೆ ಅಂತೂ ಕಣ್ಣಿಗೆ ನಿದ್ದೆನೇ ಇಲ್ಲ ಟೂ ಡೇಸಿಂದ, ಅದಕ್ಕಾಗಿ ಮಲ್ಕೊಂಡ್ಬಿಟ್ಟೇನಿ ಇವತ್ತು ಪೂರ್ತಿ ದಿನ. ಇವತ್ತು ಮಂಗಳವಾರ ಪೂರ್ತಿ ದಿನ ಮಲ್ಕೊಂಡೀನಿ. ಮಲ್ಕೊಂಡೆದ್ದು ಈಗ ಈವ್ನಿಂಗ್ ನೋಡಿರಿ ಮತ್ತು ರೂಟೀನ್ ಸ್ಟಾರ್ಟ್ ಮಾಡಬೇಕಲ್ಲ ನಮ್ಮದು. ಸೊ ಅದಕ್ಕೆ ಎದ್ದು ಇವಾಗ ಏನಾದರೂ ಅಡುಗೆ ಮಾಡೋಣ. ಇವತ್ತು ಹುಣ್ಣಿಮೆ ಬೇರೆ, ಇವತ್ತು ನಾನು ಸತ್ಯನಾರಾಯಣ ಪೂಜೆ ಮಾಡಬೇಕಾಗಿತ್ತು, ಅದನ್ನು ಮಾಡೋಕ್ಕಾಗಲಿಲ್ಲ. ದೇವ್ರಿಗೆ ಒಂದು ಸ್ವಲ್ಪ ಸಾರಿ ಕೇಳಿ ನೆಕ್ಸ್ಟ್ ಮಂತ್ ಮಾಡ್ತೀನಿ ಅಂತಂದು ಅಂದ್ಕೊಂಡಿನಿ. ಯಾಕಂದ್ರೆ ಒಂದೇನಾದರೂ ಪೂಜೆ ಪುನಸ್ಕಾರ ಮಾಡ್ಬೇಕಂದ್ರೆ ಮನಸ್ಪೂರ್ವಕವಾಗಿ ಮಾಡಬೇಕು. ಇವತ್ತು ನನಗೆ ಆ ಹಾಲತ್ತಿರಲಿಲ್ಲ ಪೂಜೆ ಮಾಡೋ ಅಷ್ಟು. ಜಸ್ಟ್ ಹಂಗೆ ದೀಪ ಹಚ್ಚಿ ಸ್ನಾನ ಮಾಡಿ ದೀಪ ಹಚ್ಚಿ ನಮ್ಮ ಮೇಲೆ ಆಂಟಿ ಟಿಫಿನ್ ಅವ್ರು ಅವರ ಕೊಟ್ಟಿದ್ದು, ನಾನು ಟಿಫಿನ್ನೂ ಮಾಡ್ಕೊಂಡಿರಲಿಲ್ಲ, ಅಷ್ಟು ನನ್ನ ಹಾಲತ್ತು ಖರಾಬಾಗಿತ್ತು. ಟಿಫಿನ್ ಕೊಟ್ಟಿದ್ರು, ಅದನ್ನ ತಿಂದು ಮಲ್ಕೊಂಡ್ಬಿಟ್ಟೀನಿ. ಚುಕ್ಕಿ ಅಂತೂ ನೈಟ್ ಪೂರ್ತಿ ನಿದ್ದೆ ಮಾಡ್ಯಾಳ, ಅಲ್ಲೂ ಬಸ್ನೊಳಗೂ ನಿದ್ದೆ ಮಾಡ್ಯಾಳ. ಆಕಿ ಕಣ್ಣಿಗೆ ನಿದ್ದೆ ಅನ್ನೋದೇ ಇಲ್ಲ. ನಾನು ಮಲ್ಕೊಂಡ್ರು ಬಾಗಿಲು ತೆಗೆದು ತೆಕ್ಕೊಂಡು ಹೊರಗೆಲ್ಲ ಹೊರಗಿನ ಬಾಗಿಲು ಲಾಕ್ ಮಾಡ್ಕೊಂಡು ಅವ್ರ ಮನೆಗೆ ಮೇಲೆ ಹೋಗಿ ಆಟ ಆಡ್ಕೊತ ಕುಂದಿರ್ತಾಳೆ. ಇಲ್ಲ ಎದುರುಗಡೆ ಮನೆ ಅವ್ಳ ಫ್ರೆಂಡ್ ಅದಾನೊಬ್ಬನ, ಅವನ ಹತ್ರ ಹೋಗಿ ಆಟ ಆಡ್ಕೊತ ಆಟ ಆಡ್ಕೊಂಡು ಬರ್ತಾಳೆ. ಸಾ ನಾನಂತೂ ಮಲ್ಕೊಂಡಿದ್ದೆ, ನನ್ನಂತೂ ಡಿಸ್ಟರ್ಬ್ ಮಾಡಲಿಲ್ಲ. ನನ್ನದು ನಿದ್ದೆ ಕಂಪ್ಲೀಟ್ ಆತು. ಸದ್ಯ ಇನ್ನೂ ನಿದ್ದೆ ಗುಂಗುಳಗದೇನು ನಾನು. ಇವಾಗ ಏನಾದರೂ ಅಡುಗೆ ಮಾಡಬೇಕಲ್ಲ ನೈಟ್ ಊಟಕ್ಕೆ ಅಂಥೇಳಿ ಎದ್ದೇನಿ. ನಂಗೆ ನೆನಪೇ ಇಲ್ಲ ಇವತ್ತು ಹುಣ್ಣಿಮೆ ಅನ್ನೋದೇ ಗೊತ್ತಿಲ್ಲ. ಬಂದ ತಕ್ಷಣ ನಾ ಏನು ಎದ್ದ ತಕ್ಷಣ ಏನು ಮಾಡಿದೆ, ಮಾರ್ನಿಂಗು ನಿನ್ನೆ ರಾತ್ರಿ ಐದು ಗಂಟೆಗೆ ಬಂದು ಮಾರ್ನಿಂಗ್ ಹನ್ನೊಂದು ಗಂಟೆ ಆದರೂ ನನಗೆ ಎಚ್ಚರ ಇಲ್ಲ, ಮಲ್ಕೊಂಡ್ಬಿಟ್ಟೀನಿ. ಮನೆ ಹೆಂಗೆ ಬಿಟ್ಟು ಹೋಗಿದ್ನೋ ಹಾಗೆ ಇತ್ತು. ಮನೆಯೆಲ್ಲ ಕ್ಲೀನ್ ಮಾಡಿದೆ ಎದ್ದು, ಆಮೇಲೆ ಸ್ನಾನ ಮಾಡಿ ಏನಾದರೂ ತಿನ್ನೋಕೆ ಮಾಡೋಣ ಅಂಥೇಳಿ ಫ್ರಿಜ್ ಒಳಗೆ ತರಕಾರಿ ನೋಡಿದೆ, ಏನೂ ಇರಲಿಲ್ಲ.
ಫ್ರಿಜ್ ಒಳಗೆ ಒಂದು ನಾಲ್ಕು ಎಗ್ಗಿದ್ದು, ಎಗ್ ಬಾಯ್ಲ್ ಮಾಡಿ ಎಗ್ ಕರಿ ಮಾಡಿ ಚಪಾತಿ ಮಾಡ್ಕೊಂಬಿಡೋಣ ಅಂಥೇಳಿ ಎಗ್ ಬಾಯ್ಲ್ ಮಾಡೋಕೆ ಇಟ್ಬಿಟ್ಟೆ. ನಾನು ಹುಣ್ಣಿಮೆ ಅನ್ನೋದು ನೆನಪೇ ಇಲ್ಲ. ಆಮೇಲೆ ಕ್ಯಾಲೆಂಡರ್ ನೋಡಿದಾಗ ಆಮೇಲೆ ಗೊತ್ತಾಯ್ತು ಇವತ್ತು ಹುಣ್ಣಿಮೆ ಅಂಥೇಳಿ ಫೋನ್. ಸೊ ಇನ್ನೇನು ಮಾಡೋಕ್ಕಾಗೋದಿಲ್ಲ, ಈಗ ಬಾಯ್ಲ್ ಆಗಿದಂಥ ಎಗ್ಗನ್ನ <laughs> ಬಿಸಾಕಕ್ಕೂ ಬರೋದಿಲ್ಲ. ಸ್ವಲ್ಪ ಎಗ್ ಕರಿ ಮಾಡಿಕೊಂಡು ಒಂದೆರಡು ಚಪಾತಿ ಮಾಡ್ಕೊಂಡು ಊಟ ಮಾಡಿ ಮತ್ತೆ ಮಲ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗೈತೆ ನನಗೆ. ಟೂ ಡೇಸ್ ಕಂಟಿನ್ಯೂಸ್ ಆಗಿ ಕುತ್ಕೊಂಡು ಬಂದೇನಿ ಈ ಸತಿ. ಸೊ ಅದಕ್ಕಾಗಿ ಬರ್ರಿ, ಈ ವ್ಲಾಗನ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೇನೆ ರೀ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.